ಕೆಳ ಹೋಗೋದಾ?
ಕಟ್ಟಿಗೆ ತೆಗೆಯನ?
ಇಲ್ಲ ಇಲ್ಲ, ಪೈಪ್ ಕಟ್ಟಕ್ಕಷ್ಟೇ.
ತುಂಬ ಚೆನ್ನಾಗಿ ಬರುತ್ತಲ್ಲ.
ಗುಡ್ಡೆಕೊಪ್ಪ ಅಂತನಾ? ಹಾಂ, ಯಾವ ಗ್ರಾಮ?
ಇದು ಹೊಸೂರು ಗ್ರಾಮ.
ಹೊಸೂರು ಗ್ರಾಮ.
ಗುಡ್ಡೆಕೊಪ್ಪ ಊರು.
ಹಾಂ.
ಬಂಡಿಯಡಿ ಪೋಸ್ಟ್, ಕೊಪ್ಪ ತಾಲೂಕು.
ಕೊಪ್ಪ ತಾಲೂಕು. ನಿಮ್ಮ ಹೆಸರು?
ಸಂದೇಶ್.
ಇದು ಮನೆ ನಿಮ್ಮ? ಹಾಂ. ಎಷ್ಟೊತ್ತಾಯಿತು ಹಾವು ಬಂದು?
1 ಗಂಟೆ ಆಯ್ತು.
ಎಂಥ ಹಾವು ಅಂತ ಗೊತ್ತಾಯ್ತಾ?
ಅದೇ ಕಪ್ಪಿದೆ, ಬ್ಲಾಕ್ ಇದೆ.
ಅಂದ್ರೆ ಕಾಳಿಂಗ ಸರ್ಪ ಅಂತ, King Cobra ಅಂತ ಅಲ್ಲ?
King Cobra.
First ನೋಡಿದ್ಯಾರ ಅಮ್ಮನ?
ಅಮ್ಮ ನೋಡಿ ಕಟ್ಟಿಗೆ ತೆಗೆದು.
ಸರಿ ಸರಿ ಸರಿ.
ಆಚೆ ಬರ. ಆಚೆ ಬರ. ಮಾಡ್ತೀನಿ. ಬೀಳುತ್ತಾ ಅಂತದು. ಹ್ಞೂ, ಆಗ್ತಿದೆ ಆಗ್ತಿದೆ. ಸ್ವಲ್ಪ ಹಾವು ನೋಡೋಣ.
ಹೇಳು, ಬರುತ್ತದು. ಆಯ್ತಾ?
ಹ್ಞೂ, ಮಾರಾಕ ಇಟ್ಕೊಳ್ಳಿ ಗಟ್ಟಿ. ಹಾಂ, ನೀವು ಶುರು ಮಾಡಿ, ನಾನು ಮಾಡಿದ್ದೀನಿ.
ಫುಲ್ ನಾನು ಫುಲ್ ಕಾಣುತ್ತಾ?
ಹಾಂ ಹಾಂ, ರೆಡಿ.
ಓಕೆನಾ?
ಓಕೆ. ಕುಂಟೆ ಬೀಳುತ್ತಾ ನಮ್ಮ ಮೇಲ್ಗಡೆ? ಹಂಗೆ ದೊಡ್ಡ ಇದೆ ಮಾರ್ರ, ನೋಡಕ್ಕೆ ಮಾತ್ರ ಸಣ್ಣ.
ನೋಡು, ಸಣ್ಣ ಕಾಣ್ತಲ್ಲ.
ಹ್ಞೂ.
ಕಟ್ ಮಾಡ್ದಾಗ ಹಿಂಗೆ ಇರಲ್ಲ ಅರ್ಜುನಣ್ಣ.
ಆ ಕಡೆ ಬಂದ್ಬಿಡು, ಆಪೋಸಿಟ್.
ಕಟ್ ಮಾಡಿ ಅಲ್ಲೊಂಚೂರು ಹೋಗ್ತೀರಾ?
ಯಾರಿಗೆ ಧೈರ್ಯ ಇದೆ ಬಾಲ ಹಿಡಿಯಕ್ಕೆ?
ಈ ಕಡೆ ಒಬ್ಬ ರಿಟರ್ನ್ ಹೋಗ್ತಿದೆ.
ಹಾಂ, ಇರಲಿ ಇರಲಿ. ಕಾಣಿಸುತ್ತಾ?
ಹಾಂ.
ಮಾಡೋಣ, ಹಿಡ್ಕೊಂಡಿದ್ದೀನಿ. ಹತ್ರ ಹೋಗಿ ಮಾಡು, ತೊಂದರೆ ಇಲ್ಲ.
ಹಾಂ, ಮಾಡಿದೆ ಮಾಡಿದೆ. ರಿಟರ್ನ್ ಬರ್ತಿದ್ದೀರಿ, ಅದು ನುಗ್ಗಕ್ಕಾಗ್ತಿಲ್ಲ ಅಲ್ಲಿ.
ಹಾಂ ಹಾಂ, ಇರಲಿ. ನೀನು ಒಂಚೂರು ಆ ಕಡೆ ಇರು, ಚೂರು ಆ ಕಡೆ ಇರು.
ಹಾಂ.
ಅಲ್ಲಿ ಒಂಚೂರು ಆ ಕಡೆ ಇರು. ನೀನು ಕಟ್ ಮಾಡಬೇಡ. ಎಲ್ಲಿ ಬರ್ತೀನಿ?
ಇಲ್ಲ, ಆಚೆ ಮಂಡೆ ಹೋಯ್ತು.
ಇಲ್ಲಿ.
ಇಲ್ಲಿ ಬಂತು, ಇಲ್ಲಿ ನೋಡಿ, ಎದುರುಗಡೆ ಬಂತು, ಇಲ್ಲಿ ಇಲ್ಲಿ.
ನೀ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಅಣ್ಣ, ಆ ಕಡೆ ಉಲ್ಟಾ ಹೋಯ್ತು.
ಇಲ್ಲದೆ ನೋಡಿ, ಕಾಣ್ತದೆ.
ಆಯ್ತಾಯ್ತು.
ಹ್ಞೂ, ಮಾಡ್ದಾ?
ಅವ್ರ ಚೀಲ ತರಕ್ಕೆ.
ಚೀಲ ತಾನೆ, ಚೀಲ ಹೋಯ್, ಚೀಲ ಚೀಲ ತಾನೆ.
ಮೇಲೆ ಇಟ್ಟಿದ್ದಲ್ಲ, ಎಲ್ಲಿದೆ?
ಅವರು ತಗೊಂಡೋದ್ರು ಅವರೆಲ್ಲ.
ಈಗ ರೆಡಿ ಮಾಡ್ಕೋಬೇಕು ಬೇಡ. ಅವ್ರು ತರುವಾಗ ಸುಮಾರು ಹೊತ್ತಾಗ್ತದೆ.
ಯೋ ಚೀಲ ಅವ್ರು ತಗೊಂಡೇ ತಗೊಂಡ್ರು ಅವರು. ಅರ್ಜುನ, ನಿಮ್ಮ ಕಡೆ ನೋಡ್ತೀವಿ, ನೋಡ್ಕೊಳ್ಳಿ. ಓ ಅಣ್ಣ, ಚೀಲ ಅವ್ರಿಗೆ ಖರ್ಚು ಕೇಳಿ. ಹಾಂ ಓ ಸಾರಿ, ಕಾರಲ್ಲಿ ಕಾರಲ್ಲಿದೆ ಕಾರಲ್ಲಿದೆ. ನನಗೆ ಇಟ್ಟಿದೆ.
ಒಂದಿಲ್ ಬಂತು ಅಲ್ಲ, ಅದೇ ಒಂದು ನೋಡಿ ಹೇಳ್ಕೊಂಡೆ ನೋಡಿ. ಮರೆ ನಾನು ನೋಡಿ ಮಳೆ ಬಿಟ್ಟು ಬಂತು.
ಕೆಳ ಹೋಗೋದಾ?
ಹಾಂ, ಅಲ್ಲೇ ಇಡು. ಒಂದು ಕಲ್ಲು ಇಡು.
ನೀವು ಕಡಿಮೆ ಅನ್ಕೊಂಡಾರ ಅವ್ರು ಮೋಸ್ಟ್ಲಿ. ಹತ್ತಿರ ಹಾಗೆ 5 ನಿಮಿಷಕ್ಕೆ ಉಸ್ಗುಡು.
ಇಲ್ಲಿ ಒಂದು
ಈ ಕಡೆ ಬಂತು ಬಂತು ಸುಮ್ಮನೆ ಮಾರ್ರೆ.
ಇಲ್ಲ
ಮೈ ಮೇಲೆ ಬರ್ತದೋ? ಒಂದು ಸ್ವಿಚ್ ಆಫ್ ಮಾಡಿ ಅಣ್ಣ, 5 ನಿಮಿಷ.
ಮತ್ತೆ ಒಳಗಡೆಗೆಲ್ಲ ಹೋಗೈತೆ ಮರ.
ಎಲ್ಲಿ ಇದೆಯಾ?
ಇಲ್ಲಿದೆಯಾ, ಇಲ್ಲಿದೆಯಾ, ಸೈಡಿಗಿದೆ.
ಹಾಂ, ಬಾಲ್ ಹಾಕಿದೆ, ಹಾಕಿದ್ರೆ ಬಾಲೆಲ್ಲ ಲೆಕ್ಕಲ್ಲ,
ಬಾಲ ಹೆಂಗೆ ಹೋಗ್ಯವ್ರೆ?
ಬಾಲೆಲ್ಲ ಲೆಕ್ಕಲ್ಲ. ಅಲ್ಲಿ ಕೊಟ್ಟಿಗೆ ಒಳಗೆಲ್ಲ ಹುಳು ಕೂಡಿ.
ಇಲ್ಲ ಇಲ್ಲ.
ಬೇಡ ಬೇಡ ಬೇಡ.
ಸರಿ, 5 ನಿಮಿಷ ಸುಸ್ತಾಗ್ಬೇಕಣ್ಣ, ಸುಸ್ತಾಗ್ಬೇಕು.
ಬೇಡ, ನೀವು ಅಲ್ಲೇ ಇರ್ರಿ.
ಹಾಂ,
ಇದು ಮಾಡಕಲ್ಲ, ಹಾಡು ಹಿಡ್ಕೊಂಡು ಇದು ಮಾಡಲ.
ಬೇಡ ಬೇಡ, ಅಲ್ಲೇ ಹೋಗು.
ಗೊತ್ತಾಯ್ತದು.
ಬಂತು ಬಂತು. ಹ್ಞೂ, ಆಮೇಲೆ ಬಂದ್ರೆ ಈಗ.
ಸರಿ, ಎದುರುಗಡೆ ಬನ್ನಿ. ಅದ್ರ ಎದುರುಗಡೆ ಬಾ. ನಂಗೆ ಬಾ.
ಹ್ಞೂ
ಬಾ, ಎದುರು ಬಾ.
ಹ್ಞೂ ಹ್ಞೂ.
ಕಟ್ಟಿರೋದು ಯಾರು ಈ ಥರ ಕಟ್ಟಕ್ಕೆ ಹೇಳಿದ್ರು?
ನಾನೇ ಕಟ್ಟಿದ್ ಮಾರ್ರೆ,
ಗೊತ್ತಿಲ್ಲದೆ ಏನು ಕಟ್ಟಕ್ಕೆ ಹೋಗ್ತೀರಾ?
ಅವರೇ ಹೇಳಿ ಕಟ್ಟಿ ಅಂತ.
ಕಟ್ ಹಾಕು.
ಪ್ಲೀಸ್. ಆರಾಮ್ ಮುಳುಗ್ತು ಉಸಿರು ಕಟ್ಕೊಂಡು. ಕಟ್ಟಕ್ಕೆ ಕಟ್ಟಬಾರ್ದು ಅದು. ಉಸಿರು ನೋಡೋದು.
8 7 10 KG, 8-10 KG ಇರೋದನ.
ಹಾಂ,
ಉಸಿರು ಬಿಡೋದು ನೋಡೋದು.
ಪಾಪ ಉಸಿರು ಕಟ್ಟಬಾರ್ದಲ್ಲ,
ಏನಾಗಲ್ಲ.
ಏನಾಗಲ್ಲ. ಅಲ್ಲಿ ಹೆಡೆ ಬಿಚ್ಕೊಂಡದ ಇಲ್ಲಿ
ನಿಂಗೆ ಕಾಣ್ತಿಲ್ಲ.
ಮಾರ ಹೊರಟರ್ ಸೂಪರ್. ಹ್ಞೂ, ಇದು ಕರ್ನಾಟಕ ಹೆಂಗೆ ಎತ್ಕೊ ಬಂದ್ರು ಲಾಸ್ಟಿಗೆ. ಸುಧೀರಣ್ಣ ನಂಬರ್ ಜೊತೆ ಮಾಡಿ
ಅಜಯ್.
ಒಳ್ಳೆ ಚೆನ್ನಾಗಿ ವಿಡಿಯೋ ಮಾಡ್ಯಾರ.
ಹೌದು.
ಬಾಯಲ್ಲಿ ಮಾತಾಡ್ತೀವಿ ನೋಡು. ಏ, ಇದೆಂತ ಹಾವು ಇಡ್ತೀವ ನಾವು? ಕಷ್ಟ ಎಷ್ಟಿದೆ ಗೊತ್ತಾ ನಿಮಗೆ?
ಮರ ಒಂದಾರ.
ಯಾವ್ದನ್ನ ಯಾವ್ದನ್ನ.
ನೀವು ಹಗ್ಗ ಎಳೆಯೋರು ಬಂದ್ರೆ ಭಾರಿ ಚೆನ್ನಾಗಿ ಹೇಳಿದ್ರು. ಇನ್ನೊಂದು ಚೂರು ಉದ್ದ ಇದ್ದಿದ್ರೆ ಯಾವ ಸಿದ್ಧಣ್ಣ ನಿಮ್ಮ ಚಡ್ಡಿ ಬಿಡ್ತಿದ್ರು ಎಲ್ಲರನ್ನು. ಹಾ, ಅಷ್ಟೇ ಅಲ್ಲ, ಎಂತ ಹೇಳಿ ನನ್ನ ಮಕ್ಕಳ ಅದ್ರ ಒಂದು ಚೂರಾರು ಮರ ಇತ್ತ ಬಂದಿದ್ರೆ ಬೇಜಾರಿಲ್ಲ.
ಎಳ್ದು ಕಣ.
ಜಾಸ್ತಿ
ಎಂತ ಮರ ಮರ ಬಂದ್ರೆ ಸಾಯಲಿ, ಮರದ ಮೇಲೆ ಹೋಗ್ಲಿ, ಟ್ಯಾಂಕಿ ಹೋದ್ರೆ
ನೀ ಹೇಳಬೋಯ್ತಲ್ಲ ನಂಗೆ
ಏನು?
ಅದಕ್ಕೆ ಈಶ್ವರ ಕೈ ಮುಕ್ಕಳೆ ಮಕ್ಕಳ.
ನೀ ಎಂತ?
ಕಟ್ ಮಾಡೋದಾ?
ಸಾಕ.
ನಿಮ್ಮನೆ ಹತ್ರ ಹಾವು.